ಇಲ್ಲಿ ಕಾಂಗ್ರೆಸ್ಸು ಸ್ಟ್ರಾಂಗ್ ಆಗಿದೆ, ಕಾಂಗ್ರೆಸ್ಸೇ ಈ ಕ್ಷೇತ್ರದಲ್ಲಿ ಗೆಲ್ಲೋದು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಇವಾಗಲೇ ಗೊತ್ತಾಗಿದೆ ಜನಕ್ಕೆ. ಅದರ ಸಂಘಟನೆ ಮೂಲಕವಾಗಿ ನಾವು ತೋರಿಸಿದ್ದೀವಿ. ಇವತ್ತು ಎಲೆಕ್ಷನ್ ಇಟ್ಟರು 25,000 ಓಟಲ್ಲಿ ನಾವು ಗೆಲ್ತೀವಿ ಅಂತ ಒಂದು ವಾತಾವರಣ ಇಲ್ಲಿದೆ. ಕೆಲವರು ಇನ್ನೂ ಅವರ ಜೊತೆಯಲ್ಲಿ ವ್ಯವಹಾರಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಏನೋ ದುಡ್ಡು ತೊಗೊಂಡ್ಬಿಟ್ಟಿರುವಂಥವ್ರು, ಇನ್ನೂ ಏನೋ ಗೊತ್ತಲ್ವ ಅವ್ರದ್ದೆಲ್ಲ ಇಲ್ಲೀಗಲ್ ವೇಸಲ್ಲಿ ಕೆಲವ್ರನ್ನ ಕಟ್ಟಾಕೊಂಡಿದ್ದಾರೆ. ಅದು ಜಾಸ್ತಿ ದಿವಸ ಇರೋದಿಲ್ಲ, ಬಂದುಬಿಡ್ತಾರೆ. ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರ ಒಂದು ಮುಖಂಡತ್ವದಲ್ಲಿ, ಸಾರಥ್ಯದಲ್ಲಿ ನಡೀತಾ ಇದೆ. ಜನರಿಗೆ ಭಾಳ ಅನುಕೂಲಗಳು ಆಗ್ತಾಯಿದೆ. ಡೆವಲಪ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಆಗಬೇಕು, ಯಾಕೆ ಅಂತೇಳಿದ್ರೆ ಈ ಕ್ಷೇತ್ರದಲ್ಲಿ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ತಡ ಆಗಿದೆ. 4,700 ಕೋಟಿಯಲ್ಲಿ ಎಲ್ಲೇ ಒಂದೇ ಒಂದು ಶಾಶ್ವತವಾಗಿರ್ತಕ್ಕಂಥ, ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಇದುವರೆಗೂ ಆಗಿಲ್ಲ. ಒಂದು 2-3 ಸತಿ ಈ ಕ್ಷೇತ್ರದ ಶಾಸಕರು ಹೇಳ್ತಾಯಿದ್ರು, ಕಾಂಗ್ರೆಸ್ ಸರ್ಕಾರ ಬಂದಿದೆ, ನನಗೆ ಫಂಡ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿ. ಆದರೆ ಫಂಡ್ಸ್ ಕೇಳೋದಕ್ಕಿಂತ ಮುಂಚೆ ಈ 10 ವರ್ಷ ಇದ್ರಲ್ಲ ಅವರ ಅಧಿಕಾರದಲ್ಲಿ, ಮಂತ್ರಿನೂ ಆಗಿದ್ರಲ್ವ, ಅಷ್ಟು ಫಂಡ್ಸು ತಂದ್ರಲ್ವ, ಆ ಫಂಡ್ಸ್ಗೆ ಲೆಕ್ಕ ಕೊಡಬೇಕಲ್ವ. ಮಾಡಬೇಕು, ನನಗಿನ್ನೂ ಫಂಡ್ಸ್ ಬೇಕು ಅಂದರೆ ನೀನು ಬಂದಿರುವಂಥ ಫಂಡ್ಸಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ, ಎಲ್ಲಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಿದ್ಯಾ, ಎಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀರಾ, ಎಲ್ಲಿ ಜನರಿಗೆ ನಿಜವಾಗ್ಲೂ ಎಲ್ಲಿ ಜನ ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದಾರೆ, ಎಲ್ಲಿ ಜನರಿಗೆ ಅನಾನುಕೂಲ ಆಗಿದೆ, ಅಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ ಅಂತ ತೋರಿಸ್ಬೇಕಲ್ವ. ಇವರು ಬರೀ ಬಂದಿರುವಂಥ ಹಣದಲ್ಲಿ ಬಂದಿರುವಂಥ ಡೆವಲಪ್ಮೆಂಟ್ ವರ್ಕ್ ಮಾಡ್ದೇ ಆತನ ಚೇಲಾಗಳಿಗೆ ಕೊಟ್ಕೊಂಡು ಲೂಟಿ ಹೊಡ್ಕೊಂಡು ಸಾಕಷ್ಟು ಜಾಗದಲ್ಲಿ ಡಬಲ್ ಬಿಲ್ಲುಗಳನ್ನ ಮಾಡಿ ಇವತ್ತು ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಈ ಕ್ಷೇತ್ರದಲ್ಲಿ ತಂದಿದ್ದಾರೆ. ಒಂದೊಂದು 100 ಕೋಟಿ ಖರ್ಚು ಮಾಡಿಬಿಟ್ಟಿದ್ರೆ ಆ ರೋಡು ಕಾನ್ಕ್ರೀಟ್ ರಸ್ತೆಗಳನ್ನಾಗಿ ಮಾಡ್ಬೋದಾಗಿತ್ತು. ವ್ಯವಸ್ಥಿತವಾಗಿ ಡ್ರೈನೇಜಸ್ಸನ್ನು ಮಾಡಿ ಫಸ್ಟ್ ಕ್ಲಾಸಾಗಿ ಎಲ್ಲೆಲ್ಲಿ ಟ್ರಾಫಿಕ್ಕು ಪ್ರಾಬ್ಲಮ್ಸ್ ಇದೆ ಅಲ್ಲೆಲ್ಲ ಸ್ವಲ್ಪ ಬೆಲ್ ಮೌತು ಟರ್ನಿಂಗ್ಸಲ್ಲಿ ಒಂದು ಎಕ್ಸ್ಪ್ಯಾಂಡ್ ಮಾಡಿ ಮಾಡ್ಬೋದಾಗಿತ್ತು. ಒಂದೇ ಒಂದು ಮೇಜರ್ ರೋಡ್ ಇಷ್ಟು ಹಣ ತಂದು ಒಂದೊಂದು ವರ್ಷಕ್ಕೆ ಒಂದೊಂದು ರೋಡು ಮೇಜರ್ ರೋಡ್ ತೊಗೊಂಡಿದ್ರು. ಇವತ್ತು ಈ 10-12 ವರ್ಷದಲ್ಲಿ ಎಲ್ಲ ರೋಡ್ಸು ವ್ಯವಸ್ಥಿತವಾಗಿ ಆಗಿರೋದು. ಎಲ್ಲೂ ಟ್ರಾಫಿಕ್ ಪ್ರಾಬ್ಲಮ್ಮು ಜನ ಫೇಸ್ ಮಾಡ್ತಾನೇ ಇರಲಿಲ್ಲ. ಬರ್ತಾರೆ, ಹಣ ತರ್ತಾರೆ, ಒಂದು ತೆಳ್ಳಗೆ ಯಾರಿಗೋ ಅವ್ರ ಚೇಲಾಗೆ ಟಾರ್ ಕಾಂಟ್ರಾಕ್ಟ್ ಕೊಡ್ತಾರೆ, ಆ ಟಾರು ಬಳಸ್ಕೊಂಡು ಕಪ್ಪಗೆ ಮಾಡಿಬಿಟ್ಟು ಹೋಗ್ತಾರೆ. ಅದು ನೆಕ್ಸ್ಟ್ ಮಳೆ ಬರೋಷ್ಟೊತ್ತಿಗೆ ಆ ಟಾರು ಇರಲ್ಲ, ಆ ರಸ್ತೆನೂ ಇರಲ್ಲ. ಒಂದೊಂದು ಗುಡ್ಡೆಗಳು ಇವತ್ತು ಆ ವ್ಯವಸ್ಥೆ ಆಗಿದೆ.
ಇದಕ್ಕೆ ಯಾರು ನೇರವಾಗಿರ್ತಕ್ಕಂಥ ಹೊಣೆ? ಈ ಕ್ಷೇತ್ರದಲ್ಲಿ ಯಾರು ಜನಪ್ರತಿನಿಧಿ ಇದ್ದಾರೆ ಅವರೇ ನೇರವಾಗಿರ್ತಕ್ಕಂಥ ಕಾರಣ. ದುಡ್ಡು ಮಾಡೋದು ಲೂಟಿ ಹೊಡಿತಾರೆ ಸಾವಿರ ಸಾವಿರಾರು ಕೋಟಿ. ಆ ಜನಕ್ಕೆ 100 ರೂಪಾಯಿ ಸೀರೆ ಕೊಡ್ತಾರೆ, ಮಾಂಸದ ಊಟ ಹಾಕ್ತಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ನಾವು ಟಾರ್ಗೆಟ್ ಟಿವಿಯಿಂದ ಇವಾಗ ಈಗಷ್ಟೇ 2023ಯಲ್ಲಿ ವಿಧಾನಸಭೆಯಲ್ಲಿ ನೀವು ಒಳ್ಳೆ ಒಂದು ಓಟ್ನ ತಗೊಂಡಿರ್ತೀರಿ 1 ಲಕ್ಷದ ಮೇಲೆ. ನಿಮಗೆ ಅವಧಿ ಕಮ್ಮಿ ಸಿಕ್ಕಿದ್ರೂ ನೀವು ಒಂದು ಇನ್ನೇನು ಸ್ವಲ್ಪ ಒಂದು ನೀವು ವೋಟ್ಸ್ ನೀವು ತೊಗೊಂಡಿದ್ರೆ ಅಥವಾ ನಿಮಗೆ ಕಾಲಾವಕಾಶ ಸಿಕ್ಕಿದ್ರೆ ಗೆಲುವಂತೂ ಖಚಿತ ಇರ್ತಾಯಿತ್ತು. ಓಕೆನಾ ಸರ್? ಈಗ ನೀವು ತುಂಬ ಸಂಘಟನೆಗಳು ಮಾಡ್ತಾಯಿದ್ದೀರಾ, ಪ್ಲಸ್ಸು ಎಲ್ಲರನ್ನ ಸೇರ್ಪಡೆಗಳು ಮಾಡ್ಕೊತಾ ಇದ್ದೀರಾ ಅಂತ ಕೇಳಿಬಂದಿದೆ. ಇವಾಗ ನಿಮ್ಮ ಮುಂದಿನ ಯೋಜನೆಗಳೇನು ಸರ್? ಅಂದರೆ ಇವಾಗ ಇದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ತುಂಬ ವರ್ಷಗಳಿಂದ ಇದ್ದೀರಾ, ನೀವು ಕಾರ್ಪೊರೇಟಾಗೂ ನಿಂತಿದ್ರಿ. ಇವಾಗ ನಿಮ್ಮ ಜೊತೆ ಇವಾಗ ಅಂದರೆ ನಿಷ್ಠಾವಂತವಾಗಿ ಕಾಂಗ್ರೆಸ್ಸಲ್ಲೇ ಇರುವಂಥದ್ರಲ್ಲಿ ಒಬ್ಬ ಮುಖಂಡರಲ್ಲಿ ನೀವೊಬ್ಬರು. ಈಗ ನಿಮ್ಮ ಮುಂದಿನ ಯೋಜನೆಗಳೇನು ಸರ್? ಆಮೇಲೆ ನೀವೇನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್ ರಾಜಕೀಯದಲ್ಲಿ?
ನೋಡಿ, ಮುಖ್ಯವಾಗಿ ಒಂದು ಸಿದ್ಧಾಂತದ ಮೇಲೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥದ್ದು. ಇವಾಗ ನಾವು ನಮ್ಮ ತಂದೆಯವರಾಗಲಿ ಅವರ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿನೇ ಕಾಂಗ್ರೆಸ್ ಫ್ಯಾಮ್ಲಿ. ನಮ್ಮೂರಲ್ಲಿ ಆ ಕಾಲದಿಂದ ನನಗೆ ಬುದ್ಧಿ ಬಂದಾಗಿದ್ದನು ಕಾಂಗ್ರೆಸ್ ಸ್ಟೇಬಲ್ ಆಗ್ತಾ ಇದ್ದಿದ್ದು ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪನ ಮಗ ಅಣ್ಣವರು. ಸೊ ಹಾಗಾಗಿ ನಮ್ಮದು ಕಾಂಗ್ರೆಸ್ ಕುಟುಂಬ. ಅದು ಕಾಂಗ್ರೆಸ್, ನಾವು ಅದೇ ಥರ ಕಾಂಗ್ರೆಸ್ಸಲ್ಲಿ ಯಾಕೆ ಮುಂದುವರಿತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು ಸಿದ್ಧಾಂತದ ಆಧಾರದ ಮೇಲೆ ನಾವು ಆ ನಂಬಿಕೆ ಇಟ್ಟಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ಈಗ ಅದು ಯಾವ ರೀತಿ ಆಯಿತು ಅಂತ ಹೇಳಿದ್ರೆ, ನಾನು 2 ಬಾರಿ ಕೌನ್ಸಿಲರಾಗಿ ಕೆಲಸ ಮಾಡಿದ್ದೀನಿ, ಒಂದು ಬಾರಿ ಮುನ್ಸಿಪಲ್ ಪ್ರೆಸಿಡೆಂಟಾಗಿಯೂ ಕೆಲಸ ಮಾಡಿದ್ದೀನಿ. ಆಮೇಲೆ ಯೂತ್ ಕಾಂಗ್ರೆಸ್ಸಲ್ಲಿ, NSUIಯಲ್ಲಿ, ಪಾರ್ಟಿಯಲ್ಲಿ, KPCCಯಲ್ಲಿ ಜನರಲ್ ಸೆಕ್ರೆಟ್ರಿ ಆಗಿದ್ದೀನಿ, PCC member ಆಗಿದ್ದೀನಿ. ಸೊ ಹಂತ ಹಂತವಾಗಿ ಕೆಳಮಟ್ಟದಿಂದ ಮೇಲಕ್ಕೆ ಬಂದಿರತಕ್ಕಂಥದ್ದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ. ನಾವು ಈ ಸುದೀರ್ಘ ಅವಧಿಯಲ್ಲಿ ಭಾಳ ಜನ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂಥವರು, ಕಾಂಗ್ರೆಸ್ ಪಕ್ಷದಲ್ಲಿ ಏನು ಎಲ್ಲ ಅಧಿಕಾರವನ್ನು ಅನುಭವಿಸಿದಂಥವರು ಬಿಟ್ಟೋಗಿರ್ತಕ್ಕಂಥ ನಿದರ್ಶನಗಳು ನಮ್ಮ ಮುಂದೆ ಇರ್ತಕ್ಕಂಥದ್ದು. ನಾವು ಸಿದ್ಧಾಂತ ಆಧಾರದ ಮೇಲೆ ಇರೋದ್ರಿಂದ ಕಾಂಗ್ರೆಸ್ಸಲ್ಲೇ ನಾವಿದ್ದೀವಿ. ಕಷ್ಟ ಬಂದಾಗಲೂ ಕಾಂಗ್ರೆಸ್ಸಲ್ಲಿದ್ದೀವಿ, ನಾವು ಅಧಿಕಾರದಲ್ಲಿದ್ದಾಗಲೂ ಕಾಂಗ್ರೆಸ್ಸಲ್ಲಿದ್ದೀವಿ. ಈಗ ಕಳೆದ 18 ನಂತರ 18ರಲ್ಲೂ ನಾವು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದ್ವಿ, 13ರಲ್ಲೂ ಕಾಂಗ್ರೆಸ್ ಕೆಲಸ ಮಾಡಿದ್ವಿ, 2008ರಲ್ಲೂ ಕೆಲಸ ಮಾಡಿದ್ವಿ. ಸುಮಾರು ವರ್ಷಗಳಿಂದ ನಾವು 85ರಿಂದ ಕೆಲಸ ಮಾಡಿಕೊಂಡು ನಾನು ಸಕ್ರಿಯವಾಗಿ ಬಂದಿದ್ದೆ. ಈ 18 ಆದ ನಂತರ ನಾವು ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ದರು, ಅದಕ್ಕಿಂತ ಮುಂಚೆನೂ ಕಾಂಗ್ರೆಸ್ ಶಾಸಕರಿದ್ದರು. ಹಾಗಾಗಿ ನಾವೇನೋ ಸ್ವಲ್ಪ ದೂರನೇ ಇದ್ವಿ ನಮ್ಮ ಕೆಲಸಗಳು ಮಾಡಿಕೊಂಡು. ಯಾಕೆಂದರೆ ಶಾಸಕರಿದ್ದಂಥ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಕೆಲಸ ಸ್ವಲ್ಪ ಕಮ್ಮಿ. ಸೊ ಹಾಗಾಗಿ ನಾನು ನನ್ನ ಕೆಲಸದಲ್ಲಿ ನಿರತರಾಗಿದ್ದೆ. ಬಟ್ 19ರಲ್ಲಿ ಈ ಕಾಂಗ್ರೆಸ್ ಶಾಸಕ ಯಾರು ಇಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೆದ್ದಿದ್ದ ಅವನು ಪಕ್ಷಕ್ಕೆ ದ್ರೋಹ ಮಾಡಿ BJPಗೆ ಹೋದ. ಈ BJPಗೆ ಹೋದ ನಂತರ ಯಾವ ರೀತಿ ಸೃಷ್ಟಿಯನ್ನು ಮಾಡಿಬಿಟ್ರು ಅಂತ ಹೇಳಿದ್ರೆ, ಇರೋ ಬರೋರೆಲ್ಲ ಕಾಂಗ್ರೆಸ್ಸಲ್ಲಿ ಯಾರ್ಯಾರು ಕಾಂಗ್ರೆಸ್ ಮುಖಂಡರುಗಳಿದ್ರು, ಯಾರ್ಯಾರು ಕೆಳಮಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿದ್ದರು, ಯಾರ್ಯಾರು ಬೂತ್ ಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ರು, ಅವ್ರನ್ನೆಲ್ಲರನ್ನೂ ಜೊತೆಯಲ್ಲಿ ಆ ಪಕ್ಷಕ್ಕೆ BJPಗೆ ಕರ್ಕೊಂಡೋಗ್ಬಿಟ್ರು. ಆ ಒಂದು ಸ್ಥಿತಿ ಯಾವ ರೀತಿ ಆಗ್ಬಿಡ್ತು ಅಂತ ಹೇಳಿದ್ರೆ, ನಾನಿದ್ದರೆ ಕಾಂಗ್ರೆಸ್ಸು, ನಾನಿಲ್ಲ ಅಂದರೆ ಇಲ್ಲಿ ಕಾಂಗ್ರೆಸ್ಸೇ ಇಲ್ಲ ಅನ್ನುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿಬಿಟ್ರು. ಅವತ್ತೂ ಅವ್ರು ಹೋದಂಥ ಸಂದರ್ಭದಲ್ಲಿ ನಾನು ಒಂದು ನನ್ನ ಜೊತೆಯಲ್ಲಿ ಒಂದು 50 ಜನ ನಾವು ನಿಂತ್ಕೊಂಡು, 50 ಇಡೀ ಕ್ಷೇತ್ರದಲ್ಲಿ 50 ಜನ ನಿಂತ್ಕೊಂಡು ಪ್ರತಿಭಟನೆಯನ್ನು ಮಾಡಿ, ನಾವೆಲ್ಲಿ ಕಾಂಗ್ರೆಸ್ಸಿಗರಿದ್ದೀವಿ, ಯಾರು ಹೋದರೂ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ ಅಂತ ಹೇಳಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಹಾಗೆಯೇ ಅದಾದ ನಂತರ ಡಿ.ಕೆ. ಶಿವಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅವತ್ತು ಯಾರೂ ಬರಲಿಲ್ಲ ಮುಂದಕ್ಕೆ. ನಾವೇ ನಿಂತ್ಕೊಂಡು ಡಿ.ಕೆ. ಶಿವಕುಮಾರ್ನ ಅರೆಸ್ಟ್ ಮಾಡಿರೋದನ್ನು ಖಂಡನೆಯನ್ನು ಮಾಡಿ ಒಂದು ಪ್ರತಿಭಟನೆಯನ್ನು ಕೂಡ ನಾವು ಮಾಡಿದ್ವಿ. ಇದು ನಡ್ಕೊಂಡು ಬಂದಿರತಕ್ಕಂಥದ್ದು. ಆಮೇಲೆ ಬೈ ಎಲೆಕ್ಷನ್ ಬಂತು. ಬೈ ಎಲೆಕ್ಷನ್ನಲ್ಲಿ ನಮ್ಮ ನಾರಾಯಣ ಸ್ವಾಮಿ ಆದಿ ಅವ್ರಿಗೆ ಒಂದು ಟಿಕೆಟನ್ನು ನಾನು ಪ್ರಯತ್ನವನ್ನು ಪಟ್ಟೆ ಟಿಕೆಟ್ಗೆ. ಬಟ್ ಏನೋ ಒಂದು ಒಕ್ಕಲಿಗರ ಸಮಾಜ ಸಾಕಷ್ಟು ಜನ ಇಲ್ಲಿದ್ದಾರೆ ಅಂಥೇಳಿ ಆ ದೃಷ್ಟಿ ಇಟ್ಕೊಂಡು ಅವ್ರಿಗೆ ಟಿಕೆಟನ್ನು ಕೊಟ್ಟರು. ಟಿಕೆಟ್ ಕೊಟ್ಟ ನಂತರ ನಾವೆಲ್ಲ ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ. ಆದರೆ ಕೇವಲ ಒಂದು 70,000 ಮತಗಳು ಮಾತ್ರ ಅವರಿಗೆ ಸಿಕ್ತು, 70 ಚಿಲ್ಲರೆ. ಅದಾದ ನಂತರ ಸಂಘಟನೆ ಮಾಡಿದರೆ ಬಹುಶಃ ನಾವು ಅದೇ ರೀತಿಯಾಗಿ ನಾವು ಇವತ್ತು ಭಾಳ ಸುಲಭವಾಗಿ ಗೆದ್ದು ಬಿಡ್ತಾಯಿದ್ವಿ. ಕಾರಣಾಂತರಗಳಿಂದ ಅವ್ರಿಗೆ ನಿಲ್ಲಬಾರ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡಿದ್ರು. ಹಾಗಾಗಿ ಅವರೇ ಮುಂದೆ ಇದ್ದರು. ಸೊ ನಾವೆಲ್ಲ ಕೆಲಸ ಮಾಡಿಕೊಂಡು ಬಂದ್ವಿ. ಕಡೆ ಗಳಿಗೆಯಲ್ಲಿ ಏನಾಗ್ಬಿಡ್ತು, ನಾನು ನಿಂತ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರು ಅವರು. ಅದಾದ ನಂತರ ಯಾರೋ ಇನ್ನೊಬ್ಬರು ಬರ್ತಾರೆ, ಬೇರೆ ಪಾರ್ಟಿಯಿಂದ ಒಬ್ಬ ಮಾಜಿ ಶಾಸಕರು ಬರ್ತಾರೆ ಅಂಥೇಳಿ ನಮ್ಮ ಪಾರ್ಟಿಯಲ್ಲಿ ಕಾಯ್ಕೊಂಡಿದ್ರು. ಅವರೂ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಕಡೆ ಗಳಿಗೆಯಲ್ಲಿ ಫೆಬ್ರವರಿ ಕೊನೆ ಭಾಗದಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೈ ಕೊಟ್ಬಿಟ್ರು. ಅದಾದ ನಂತರ ಇನ್ನು ಬೇರೆಯವ್ರು ಯಾರನ್ನೋ ಹುಡುಕಿದ್ರು. ಇನ್ನು ಪೂರ್ಣಿಮಾ ಅವ್ರನ್ನೂ ಕರೆದ್ರು, ಅವರು ಬರಲಿಲ್ಲ. ಯಾರೂ ಧೈರ್ಯನೇ ಮಾಡಲಿಲ್ಲ ಇನ್ನು ನಿಲ್ಲೋದಕ್ಕೆ.
ನಾವು ಸಾಕಷ್ಟು ಜನ ಕೇಳಿದ್ವಿ, ನೀವು ನಿಲ್ಲೋಂಗಿದ್ರೆ ನಿಲ್ಲರಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಬಟ್ ಯಾವ ರೀತಿ ಆಗ್ಬಿಡ್ತು ಅಂತ ಹೇಳಿದ್ರೆ ಯಾರಿಗೂ ಧೈರ್ಯನೇ ಬರಲಿಲ್ಲ. ಏನಪ್ಪ ನಾವು ನಿಂತ್ಕೊಂಡು ಸೋತು ಬಿಡ್ತೀವಿ, ದುಡ್ಡು ಕಳ್ಕೊಂಡು ಬಿಡ್ತೀವಿ, ಅವ್ನು ಸುಮಾರು ದುಡ್ಡು ಖರ್ಚು ಮಾಡಿಬಿಡ್ತಾನೆ, ರೌಡಿಸಮ್ ಇದೆ, ಅಧಿಕಾರ ಇದೆ ಅಂಥೇಳಿ ಎಲ್ಲರೂ ಹೆದರ್ಬಿಟ್ರು ನಿಲ್ಲೋದಕ್ಕೆ. ಆಗ ನನಗೆ ಕೊಡೋದಿಲ್ಲ ಅಂತ ನಾನು ಫಸ್ಟು ಪ್ರಯತ್ನ ಪಟ್ಟು ಕೇಳಿದೆ. ಇಲ್ಲಪ್ಪ ಬೇರೆಯವ್ರು ಬರ್ತಾರೆ, ಅವ್ರು ಕೊಡ್ತೀವಿ, ನೀನು ಬೇರೆ ಏನಾದರೂ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮ್ಮನೆ ಇದ್ದುಬಿಟ್ಟೆ. ಆಮೇಲೆ ಮಾರ್ಚ್ 19ನೇ ತಾರೀಕು, ಏಪ್ರಿಲ್ 19ನೇ ತಾರೀಕು, ಯಾರು ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೇಳಿ ಯಾರೂ ಬರಲಿಲ್ಲ. ಏಪ್ರಿಲ್ 19ನೇ ತಾರೀಕು ಬಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು ನನಗೆ ಫೋನ್ ಮಾಡಿದ್ರು. ಏ ನೋಡಪ್ಪ, ಯಾರು ಅಲ್ಲಿ ಸರಿಯಾದ ಕ್ಯಾಂಡಿಡೇಟ್ ಇಲ್ಲ, ನೀನು ನಿಲ್ಲು, ನಿನ್ನ ಪರವಾಗಿ ಒಂದು ಒಳ್ಳೆಯ ಅಭಿಪ್ರಾಯ ಇದೆ, ಜನ ನಿನ್ನ ಬಗ್ಗೆ ಹೇಳ್ತಾ ಇದ್ದಾರೆ, ನೀನು ನಿಲ್ಲು ಅಂತ ಹೇಳಿದ್ರು. ನಾನು ಆದರೂ ಕೇಳಿದೆ ಅವ್ರನ್ನ, ಸರ್ ಏನು ಸರ್ ನೀವು ಕಡೆಗಳಿಗೆಯಲ್ಲಿ ಈ ಥರ ಹೇಳ್ತಾ ಇದ್ದೀರಾ, ನಾನು ಹೆಂಗೆ ಫೇಸ್ ಮಾಡೋಕ್ಕಾಗ್ತದೆ, ನನಗೆಲ್ಲ ರಿಸೋರ್ಸಸ್ಸು ಬೇಕಾಗ್ತದೆ. ಏ ನೀನು ನಿಲ್ಲು, ನಾನು ಇದ್ದೀನಿ ಅಂತ ಹೇಳಿದ್ರು. ಸೊ 19ನೇ ತಾರೀಕು ರಾತ್ರಿ 10 ಗಂಟೆಯಲ್ಲಿ ಬಿ ಫಾರಮನ್ನು ಕೊಟ್ಟರು. 20ನೇ ತಾರೀಕು ಕಡೇ ದಿನ ನಾಮಿನೇಷನ್ನ ಫೈಲ್ ಮಾಡೋದಕ್ಕೆ ನಾನು ಹೋಗಿ ನಾಮಿನೇಷನ್ನ ರೆಡಿ ಇತ್ತು ನಮ್ಮ ಹತ್ರ. ಏಕೆಂದರೆ ಬೈ ಎಲೆಕ್ಷನ್ನಲ್ಲಿ ನಿಲ್ಲಬೇಕು ಅಂಥೇಳಿ ನಾನು ತಯಾರು ಮಾಡ್ಕೊಂಡಿದ್ದೆ ಅಪ್ಲಿಕೇಶನ್ನು, ನನಗೆ ಅಫಿಡವಿಟ್ಗಳೆಲ್ಲ, ಅದೇ ಅಫಿಡವಿಟ್ಗಳನ್ನ ಸ್ವಲ್ಪ ಮಾರ್ಪಾಟನ್ನು ಮಾಡಿ ನಾನು ಫೈಲನ್ನು ಮಾಡಿದೆ ನಾಮಿನೇಷನ್. ಆ ನಾಮಿನೇಷನ್ಗೆ ನನಗೆ ಗೊತ್ತಿತ್ತು, ಯಾಕೆ ಅಂತ ಹೇಳಿದ್ರೆ ನಾವು ಮುಂಚೆಯಿಂದನೂ ಕಾಂಗ್ರೆಸ್ಸಲ್ಲಿದ್ದೀವಿ. ಎಲ್ಲ ಚುನಾವಣೆಗಳು ನನಗೆ ಬುದ್ಧಿ ಬಂದಾಗಿದ್ದ ಅಂದರೆ 85ರಲ್ಲಿ ನಾನು ಕಾಲೇಜ್ ಓದ್ತಾಯಿದ್ದೆ. ಎ ಕೃಷ್ಣಪ್ಪನವ್ರಿಗೆ ಟಿಕೆಟ್ ಸಿಕ್ಕಿದಾಗ 89ರಲ್ಲಿ ನಾನು ಕಾಲೇಜ್ ಮುಗಿಸಿದ್ದೆ. ಅವ್ರು ನೆಕ್ಸ್ಟ್ ಚುನಾವಣೆ ಆವಾಗಿದ್ದನು ನಾನು ಅವ್ರ ಜೊತೆಯಲ್ಲಿ ನಿರಂತರವಾಗಿ ಎಲ್ಲ ಎಲೆಕ್ಷನ್ಗೂ ನಾನು ನೋಡ್ತಾಯಿದ್ದೆ. 1994 ನಂತರ ಅವರು 94ರಲ್ಲಿ ಸೋಲ್ತಾರೆ. 94 ನಂತರ ಅವ್ರಿಗೂ ಸಾಕಷ್ಟು ಜನ ಬಿಟ್ಟೋಗ್ಬಿಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ನಾನೇ ಮುಂದಾಳತ್ವ, ನಾನು 96ರಲ್ಲಿ ಕೌನ್ಸಿಲರ್ ಆಗ್ತೀನಿ. ಕೌನ್ಸಿಲರ್ ಆದ ನಂತರ 96ರಲ್ಲಿ 98ರಲ್ಲಿ ನಾನು ಮುನ್ಸಿಪಲ್ ಪ್ರೆಸಿಡೆಂಟಿಗೆ ನಿಲ್ತೀನಿ. ಅವರ ಅಧಿಕಾರ ಇರೋದ್ರಿಂದ ಮುನ್ಸಿಪಲ್ ಪ್ರೆಸಿಡೆಂಟ್ ನಾನು ಸೋಲ್ತೀನಿ. ಮುನ್ಸಿಪಲ್ ಪ್ರೆಸಿಡೆಂಟ್ 35 ವಾರ್ಡು ನಾನು ಸುತ್ತಿರೋದ್ರಿಂದ 1999ರಿಂದ ಎಲ್ಲ ಚುನಾವಣೆಗಳಲ್ಲೂ ಸುಮಾರು ಈ ಮುನ್ಸಿಪಲ್ 35 ವಾರ್ಡುಗಳು ನಾನೇ ಇನ್ಚಾರ್ಜ್ ತೊಗೊಂಡು ಕೆಲಸ ಮಾಡ್ತಾಯಿದ್ದೆ.
ಆ ಕೆಲಸ ಮಾಡ್ಕೊಂಡು ಬಂದಿರೋದು 99ರಲ್ಲಿ ಮಾಡಿದೆ. 2000 ಆಮೇಲೆ MP election ಬಂತು. MP ಎಲೆಕ್ಷನ್ನಲ್ಲಿ ನಾವು ಮಾಡಿದ್ವಿ. ಅದಾದ ನಂತರ 2003ರಲ್ಲಿ ಮತ್ತೆ ನಗರಸಭೆ ಚುನಾವಣೆ ಬಂತು, ನಾವು ಗೆದ್ವಿ. ಅದು ಇಡೀ 35 ವಾರ್ಡು ನಾನೇ ನೋಡಿಕೊಂಡೆ, ಅಲ್ಲೂ ಗೆದ್ವಿ. 2004ರಲ್ಲಿ ವಿಧಾನಸಭಾ ಚುನಾವಣೆ ಬಂತು, ಆಗಲೂ ಗೆದ್ವಿ. ಸೊ ಈ ಚುನಾವಣೆ ಮಾಡಿ ಅನುಭವ ಇದ್ದಿದ್ದರಿಂದ ನನಗೇನು ಕಷ್ಟ ಆಗಲಿಲ್ಲ. ನಮ್ಮ 35 ವಾರ್ಡ್ ಮುನ್ಸಿಪಾಲ್ಟಿಯಲ್ಲಿ ಎಲ್ಲ ನಾವು ಫೈಟ್ ಮಾಡಿದ್ವಿ. ಮುನ್ಸಿಪಾಲ್ಟಿಯಲ್ಲಿ ನೀವು ರಿಸಲ್ಟ್ಸ್ ನೋಡಿದ್ರೆ ನನಗೆಲ್ಲರೂ ಪರಿಚಯ ಇದ್ದಿದ್ದರಿಂದ ಅಲ್ಲಿ ಸಾಕಷ್ಟು ಓಟು ನಮಗೆ ಬಂತು. ನಾವು ಓಟ್ ಕಳ್ಕೊಂಡಿದ್ದು ಎಲ್ಲಿ ಅಂತೇಳಿದ್ರೆ, ವರ್ಮಾ ವಾರ್ಡು ಯಾವುದು ನಮ್ಮ ನಗರಸಭೆ ವ್ಯಾಪ್ತಿಗೆ ಬರ್ತಾ ಇರಲಿಲ್ಲ, ಪಂಚಾಯತಿ ಲೆವೆಲಲ್ಲಿತ್ತು. ಅಲ್ಲೇ ನನಗೆ 12,000 ಓಟು ಮೈನಸ್ ಆಯಿತು. ಆಮೇಲೆ ರಾಮಮೂರ್ತಿ ನಗರದಲ್ಲಿ ಕೆಲವು ಪಂಚಾಯತಿ ವಾರ್ಡ್ಗಳನ್ನ ಸೇರಿಸಿದ್ರು. ಇದು ನಮ್ಮ ಕಲ್ಕೆರೆ, ಚನ್ನಸಂದ್ರ ಆ ಭಾಗದಲ್ಲಿರ್ತಕ್ಕಂಥ ಬಡಾವಣೆಗಳು, ಅಲ್ಲಿ ನನಗೆ 7,000 ಓಟು ಮೈನಸ್ ಆಯಿತು. 12 7 19 ಆಯಿತು. ಆಮೇಲೆ ಮಹದೇವಪುರ ಕ್ಷೇತ್ರಕ್ಕೆ ಸೇರಿದಂಥ ಬಿ ನಾರಾಯಣಪುರ, ಮಹದೇವಪುರ, ಸ್ವಲ್ಪ ಕಗ್ದಾಸದ್ದು ವಿಜ್ಞಾನಗರದ ಕಡೆದು ಕೆಲವು ಭಾಗ, ಅಲ್ಲಿ ನನಗೆ 5,000 ಓಟು ಮೈನಸ್ ಆಯಿತು. 5,000 ಪ್ಲಸ್ಸು ಎ ನಾರಾಯಣಪುರದಲ್ಲಿ 2,000, ಇಲ್ಲಿ ಒಂದು 7,000, ಈ 19,000 ಪ್ಲಸ್ಸು ಇಲ್ಲಿ 7,000, 26,000 ಓಟು ಮೈನಸ್ ಆಗಿತ್ತು ನನಗೆ. ನೀವು ಮಿಕ್ಕಿದ್ದು ನಮ್ಮ ಮುನ್ಸಿಪಾಲ್ಟಿ ಭಾಗ ನಿಮಗೆ 35 ವಾರ್ಡ್ ಏನಿತ್ತಲ್ವ, ಅದೊಂದು 5 ವಾರ್ಡ್ ಸೇರ್ತದೆ. ಈ 5 ವಾರ್ಡು ನೋಡಿಬಿಟ್ರೆ ನನಗೆ ಲೀಡ್ ಬಂತು. ಹಾಗಾಗಿ ಅಷ್ಟು ಅಂತರ ಯಾಕೆ ಓಟ್ ಬಂತು ಅಂತ ನಾನು ಹೇಳ್ತಾ ಇರೋದು. ಯಾಕೆಂದರೆ ನನಗೆ ಆ ಭಾಗಗಳು ಚೆನ್ನಾಗಿ ಗೊತ್ತಿತ್ತು. ಸ್ವಲ್ಪ ಹೊಸ ಬಡಾವಣೆಗಳಾಗಿರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಓಟ್ ತೊಗೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆಂದರೆ ಹೊಸ ಬಡಾವಣೆಗಳು 2010-15 ನಂತರ ಆಗಿರ್ತಕ್ಕಂಥ ಹೊಸ ವಾರ್ಡು, ಈ ಬಡಾವಣೆಗಳು ಹೊಸ ಜನಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥ, ಅಲ್ಲಿ ಸ್ವಲ್ಪ ನಮಗೆ ಪರಿಚಯ ಕಮ್ಮಿ ಇತ್ತು. ನಾನು ಹೋಗಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಓಟ್ ಕಳ್ಕೊಂಡ್ವಿ ನಾನು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ MLA ಏನು ಇದ್ದರು ಈ ಕ್ಷೇತ್ರದಲ್ಲಿ 2 ಅವಧಿಯಲ್ಲಿ ಮುಂಚೆ 2013ರಿಂದ 2023ರವರೆಗೆ ಮಂತ್ರಿಗಳಾಗಿದ್ದರು. 1 ರೂಪಾಯಿ ಕೆಲಸ ಈ ಭಾಗದಲ್ಲಿ ಆಗಲಿಲ್ಲ, ಡೆವಲಪ್ಮೆಂಟ್ ವರ್ಕ್ ಆಗಲಿಲ್ಲ. ಆಮೇಲೆ ರೌಡಿಸಮ್ ನಾನು ಹೋದ ಚುನಾವಣೆಗಿಂತ ಮುಂಚೆ 2023ರ ಚುನಾವಣೆ ಸಂದರ್ಭದಲ್ಲಿ ನಾನು ಒಂದು ಇಂಟರ್ವ್ಯೂನ ಕೊಟ್ಟಿದ್ದೆ. ಇಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ ರೌಡಿಸಮ್ ಇಲ್ಲಿ ಸೃಷ್ಟಿಯಾಗಿದೆ, ಯಾವ ರೀತಿ ಹೆದರಿಸ್ತಾರೆ ಜನರನ್ನು, ಬೇರೆ ಅವರಿಗೆ ಅವ್ರಿಗೆ ಸ್ವಾತಂತ್ರ್ಯನೇ ಇಲ್ದಿರೋಂಥ ಒಂದು ಸ್ಥಿತಿನ ಯಾವ ರೀತಿ ಏರ್ಪಾಟನ್ನು ಮಾಡಿದ್ದಾರೆ ಅಂಥೇಳಿ ನಾನು ಆವಾಗ ಅವರು TV ಅವರು ನಿಮ್ಮ ಥರನೇ ಕೇಳಿದ್ರು ಅವರು, ಏ ಏನು ರೀ ನೀವು ಈ ಥರ ಹೇಳ್ತೀರಿ, ಏನದೇ ಬಿಹಾರ ಆ ಥರ ನೀವು ಸೀರಿಯಸ್ ಅಲಿಗೇಷನ್. ನಾನು ಹೇಳಿದೆ ನಿಜವಾಗ್ಲೂ ಆ ಥರ ವಾತಾವರಣ ಬೆಂಗಳೂರಲ್ಲೇ ಸೃಷ್ಟಿಯಾಗಿದೆ. ಯಾಕಂತೇಳಿದ್ರೆ ಇಡೀ ಪೊಲೀಸ್ ವ್ಯವಸ್ಥೆ ಅವ್ರ ಮಾತು ಕೇಳ್ತಾಯಿದ್ರು. ಯಾರೇ ಅವ್ರ ವಿರುದ್ಧವಾಗಿ ಧ್ವನಿ ಎತ್ತಿದ್ರು ಅವ್ರ ಮೇಲೆ ಕೇಸ್ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ರು. BBMP ಅಫಿಷಿಯಲ್ಸ್ನ ಬಿಟ್ಟು ಅವ್ರ ಮನೆ ಕಟ್ಟೋದು, ನೀರು ಕಟ್ಟೋ, ನೀರು ವ್ಯವಸ್ಥೆ ಇದೆಲ್ಲದಕ್ಕೂ ಅವರು ತೊಂದರೆ ಕೊಡ್ತಾಯಿದ್ರು. ಹಾಗಾಗಿ ಅವ್ರು ಯಾರೂ ಮುಂದೆ ಬರ್ತಾ ಇರಲಿಲ್ಲ ಅಂತ ನಾನು ಹೇಳಿದೆ. ಈ ದುರಾಡಳಿತ ಜನರು ಬೇಸತ್ತು ಬಿಟ್ಟಿದ್ರು. ನಿಜ ಹೇಳಬೇಕು ಅಂತೇಳಿದ್ರೆ ಜನರು ಮಾರ್ಪಟ್ಟನ್ನು ಬಯಸ್ತಾ ಇದ್ರು. ಆದರೆ ಕಮ್ಮಿ ಅವಧಿ ಇದ್ದಿದ್ದರಿಂದ ನಂಬಿಕೆ ಬರಲಿಲ್ಲ ಜನಕ್ಕೆ. ಆಮೇಲೆ ತುಂಬ ಜನ ಲಾಸ್ಟ್ ಡೇಟ್ ಆಗಿ ಯಾರೂ ನಿಲ್ಲಿಲ್ಲ ಅಂಥೇಳಿ ಭಾಳಷ್ಟು ಜನ ಆ ಕಡೆ ಹೋಗ್ಬಿಟ್ರು. ಹಾಗಾಗಿ ನಾವು ಚುನಾವಣೆಯಲ್ಲಿ ಸೋಲುವಂಥದ್ದಾಯಿತು. ಆಮೇಲೆ ಚುನಾವಣೆಯಲ್ಲಿ ಓಟ್ ತೆಗೆಯೋದಕ್ಕೂ ಇವೆಲ್ಲ ಕಾರಣಗಳು ನನಗಾಯಿತು.
ಸರ್, ಈಗ ಕೆ.ಆರ್. ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ BJPಯ ಶಾಸಕರಿದ್ದಾರೆ, ಸರ್ಕಾರ ಕಾಂಗ್ರೆಸ್ದಿದೆ. ಆದರೂ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮ್ಮ ಕೈಲಾದಷ್ಟು ನೀವು ಹೋರಾಟಗಳು ಮಾಡ್ತಾನೆ ಇದ್ದೀರಾ, ಅವ್ರ ವಿರುದ್ಧವಾಗಿ ಮಾಡ್ತಾ ಇದ್ದೀರಾ. ಯಾರೂ ಮಾಡಿರಲಿಲ್ಲ, ನೀವು ಮಾಡ್ತಾ ಇದ್ದೀರಾ. ನೀವು ಎಜುಕೇಷನಿಸ್ಟು, ಒಂದು ಸಂಸ್ಥೆ ನಡೆಸ್ತಿದ್ದೀರಾ, ತುಂಬ ಜನಕ್ಕೆ ಒಂದು ಮಾರ್ಗವಾಗಿದ್ದೀರಾ. ಈಗ ಅವ್ರು ಮಾಡ್ತಾ ಇರೋಂಥ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಅಥವಾ ಅವರು ಒಂದು ಕುಮ್ಮಕ್ಕಿಂದ ಇವಾಗ BBMPಗಳಲ್ಲಿ ಯಾವುದೇ ರೀತಿ ಕೆಲಸಗಳು ಕರೆಕ್ಟಾಗಿ ಆಗ್ತಾ ಇಲ್ಲ, ಮತ್ತು BBMP ಆಫೀಸ್ಗಳಲ್ಲೂ ಕೆಲಸ ಆಗ್ತಾ ಇಲ್ಲ. ಇದಕ್ಕೆ ನೀವೇನಂತೀರ ಸರ್? ನಿಮ್ಮ ಪ್ರತಿಕ್ರಿಯೆ ಏನಂತೀರ?
ನೋಡಿ, ಡೆವಲಪ್ಮೆಂಟ್ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸುಮಾರು 10 ವರ್ಷದಲ್ಲೇ 4,700 ಕೋಟಿಯನ್ನು ಬಂದಿದೆ ಅಂತೇಳಿ ಒಂದು ಅಂದಾಜನ್ನು ಮಾಡಿದ್ದಾರೆ ಡೆವಲಪ್ಮೆಂಟ್ ವರ್ಕ್ಸ್ಗೆ. ಆದರೆ ದುರದೃಷ್ಟವಶಾತ್ ಈಗ 4,700 ಕೋಟಿಯಲ್ಲಿ ಎಲ್ಲೇ ಒಂದೇ ಒಂದು ಶಾಶ್ವತವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಇದುವರೆಗೂ ಆಗಿಲ್ಲ. ಈಗ ಮೊನ್ನೆ ಒಂದು 2-3 ಸತಿ ಈ ಕ್ಷೇತ್ರದ ಶಾಸಕರು ಹೇಳ್ತಾಯಿದ್ರು, ಕಾಂಗ್ರೆಸ್ ಸರ್ಕಾರ ಬಂದಿದೆ, ನನಗೆ ಫಂಡ್ಸ್ ಕೊಡ್ತಾ ಇಲ್ಲ ಅಂತ. ಆದರೆ ಫಂಡ್ಸ್ ಕೇಳೋದಕ್ಕಿಂತ ಮುಂಚೆ ಈ 10 ವರ್ಷ ಇದ್ರಲ್ಲ ಅವರ ಅಧಿಕಾರದಲ್ಲಿ, ಮಂತ್ರಿನೂ ಆಗಿದ್ರಲ್ವ, ಅಷ್ಟು ಫಂಡ್ಸು ತಂದ್ರಲ್ವ, ಆ ಫಂಡ್ಸ್ಗೆ ಲೆಕ್ಕ ಕೊಡಬೇಕಲ್ವ. ನಾನು ಮುಂದಕ್ಕೆ ಮಾಡಬೇಕು, ನನಗಿನ್ನೂ ಫಂಡ್ಸ್ ಬೇಕು ಅಂದರೆ ನೀನು ಬಂದಿರುವಂಥ ಫಂಡ್ಸಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ, ಎಲ್ಲಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಿದ್ಯಾ, ಎಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀರಾ, ಎಲ್ಲಿ ಜನರಿಗೆ ನಿಜವಾಗ್ಲೂ ಎಲ್ಲಿ ಜನ ಚಾಲೆಂಜಸ್ನ ಫೇಸ್ ಮಾಡ್ತಾಯಿದ್ದಾರೆ, ಎಲ್ಲಿ ಜನರಿಗೆ ಅನಾನುಕೂಲ ಆಗಿದೆ, ಅಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ ಅಂತ ತೋರಿಸ್ಬೇಕಲ್ವ. ಇವರು ಬರೀ ಬಂದಿರುವಂಥ ಹಣದಲ್ಲಿ ಬಂದಿರುವಂಥ ಡೆವಲಪ್ಮೆಂಟ್ ವರ್ಕ್ ಮಾಡ್ದೇ ಆತನ ಚೇಲಾಗಳಿಗೆ ಕೊಟ್ಕೊಂಡು ಲೂಟಿ ಹೊಡ್ಕೊಂಡು ಸಾಕಷ್ಟು ಜಾಗದಲ್ಲಿ ಡಬಲ್ ಬಿಲ್ಗಳನ್ನ ಮಾಡಿ ಇವತ್ತು ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಈ ಕ್ಷೇತ್ರದಲ್ಲಿ ತಂದಿದ್ದಾರೆ. ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಾನು ನಿಮಗೆ. ಒಂದು ಮೇಜರ್ ರೋಡ್ಸ್ ಅಂತ ಬರ್ತದೆ ಒಂದು ಕ್ಷೇತ್ರದಲ್ಲಿ. ನಮ್ಮ ಕ್ಷೇತ್ರದಲ್ಲಿ ಒಂದು ಸುಮಾರು 10-12 ಮೇಜರ್ ರೋಡ್ಸ್ ಬರ್ಬೋದು. ಅಪ್ರಾಕ್ಸಿಮೇಟಾಗಿ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಲ್ಲ. 10ರಿಂದ 12 ಮೇಜರ್ ರೋಡ್ಸ್ ಬರ್ಬೋದು. ಆ ಒಂದೊಂದು ಮೇಜರ್ ರೋಡ್ಗೆ ಒಂದೊಂದು 100 ಕೋಟಿ ಖರ್ಚು ಮಾಡಿಬಿಟ್ಟಿದ್ರೆ ಆ ರೋಡು ಕಾನ್ಕ್ರೀಟ್ ರಸ್ತೆಗಳನ್ನಾಗಿ ಮಾಡ್ಬೋದಾಗಿತ್ತು. ವ್ಯವಸ್ಥಿತವಾಗಿ ಡ್ರೈನೇಜಸ್ಸನ್ನು ಮಾಡಿ ಫಸ್ಟ್ ಕ್ಲಾಸಾಗಿ ಎಲ್ಲೆಲ್ಲಿ ಟ್ರಾಫಿಕ್ಕು ಪ್ರಾಬ್ಲಮ್ಸ್ ಇದೆ ಅಲ್ಲೆಲ್ಲ ಸ್ವಲ್ಪ ಬೆಲ್ ಮೌತು ಟರ್ನಿಂಗ್ಸಲ್ಲಿ ಒಂದು ಎಕ್ಸ್ಪ್ಯಾಂಡ್ ಮಾಡಿ ಮಾಡ್ಬೋದಾಗಿತ್ತು. ಆದರೆ ಇವರು ಒಂದೇ ಒಂದು ಮೇಜರ್ ರೋಡ್ ಇಷ್ಟು ಹಣ ತಂದು ಒಂದೊಂದು ವರ್ಷಕ್ಕೆ ಒಂದೊಂದು ರೋಡು ಮೇಜರ್ ರೋಡ್ ತೊಗೊಂಡಿದ್ರು. ಇವತ್ತು ಈ 10-12 ವರ್ಷದಲ್ಲಿ ಎಲ್ಲ ರೋಡ್ಸು ವ್ಯವಸ್ಥಿತವಾಗಿ ಆಗಿರೋದು. ಎಲ್ಲೂ ಟ್ರಾಫಿಕ್ ಪ್ರಾಬ್ಲಮ್ಮು ಜನ ಫೇಸ್ ಮಾಡ್ತಾನೇ ಇರಲಿಲ್ಲ. ಅಥವಾ ಈ ಮಳೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಅವ್ಯವಸ್ಥೆ ಏನಾಗ್ತಾಯಿದೆ ಇವತ್ತು, ಗಲೀಜಾಗಲಿ, ಆ ಮೋರಿಯಲ್ಲಿರ್ತಕ್ಕಂಥ ಡ್ರೈನು ರಸ್ತೆ ಮೇಲೆ ಬಂದು ಇದು ಯಾವುದೂ ಆಗ್ತಾಯಿರಲಿಲ್ಲ. ಬರೀ ವರ್ಷಕ್ಕೆ ಒಂದೊಂದು ರೋಡ್ ಮೇಜರ್ ರೋಡ್ ಮಾಡಿದರು. ಇವರು ಇಷ್ಟು ವರ್ಷ ಇದ್ರೂ ಒಂದು ಮೇಜರ್ ರೋಡು ವ್ಯವಸ್ಥಿತವಾಗಿ ಬರ್ತಾರೆ, ಹಣ ತರ್ತಾರೆ, ಒಂದು ತೆಳ್ಳಗೆ ಯಾರಿಗೋ ಅವ್ರ ಚೇಲಾಗೆ ಟಾರ್ ಕಾಂಟ್ರಾಕ್ಟ್ ಕೊಡ್ತಾರೆ, ಆ ಟಾರು ಬಳಸ್ಕೊಂಡು ಕಪ್ಪಗೆ ಮಾಡಿಬಿಟ್ಟು ಹೋಗ್ತಾರೆ. ಅದು ನೆಕ್ಸ್ಟ್ ಮಳೆ ಬರೋಷ್ಟೊತ್ತಿಗೆ ಆ ಟಾರು ಇರಲ್ಲ, ಆ ರಸ್ತೆನೂ ಇರಲ್ಲ, ಒಂದೊಂದು ಗುಡ್ಡೆಗಳು ಇವತ್ತು ಆ ವ್ಯವಸ್ಥೆ ಆಗಿದೆ. ಸೊ ಯಾವುದೋ ಒಬ್ಬ ಶಾಸಕ ಆಗುವಂಥವ್ನಿಗೆ ಡೆವಲಪ್ಮೆಂಟು ಯಾವ ರೀತಿ ಮಾಡಬೇಕು, ಆಮೇಲೆ ಮುಂದಾಲೋಚನೆ ಇಟ್ಕೊಂಡು ಮಾಡಬೇಕು. ಈಗ ಸಾಕಷ್ಟು ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ, ಶಾಲೆಗಳು ಜಾಸ್ತಿ ಇದೆ, ಬಸ್ಸುಗಳು ಜಾಸ್ತಿ ಓಡಾಡ್ತವೆ. ಮಕ್ಕಳು ಹೆಂಗೆ ಮನೆ ಬಿಟ್ಟು ಬೇರೆ ಶಾಲೆಗೆ ಹೋಗಬೇಕು ಅಂತೇಳಿದ್ರೆ ಒಂದು 7-8 ಕಿಲೋಮೀಟ್ರ್ ದೂರದಲ್ಲಿದೆ ಮನೆ ಅಂತೇಳಿದ್ರೆ ಹೆಂಗೆ ಹೋಗ್ತಾರೆ? 1 ಅವರ್ 1.5 ಅವರ್ ಮುಂಚೆ ಬಿಡಬೇಕು. ಒಂದು ಮಗು 8 ಗಂಟೆಗೆ ಶಾಲೆ ಇದೆ ಅಂತೇಳಿದ್ರೆ ಆ ಮಗು 7 ಗಂಟೆಗೆ ಮನೆ ಬಿಡಬೇಕು. ಪಾಪ 1 ಅವರ್ ಬಸ್ಸಲ್ಲಿ ಓಡಾಡಬೇಕು. ಇಂಥ ದುಸ್ಥಿತಿಯನ್ನು ಇವತ್ತಿನ ದಿವಸ ಈ ಕ್ಷೇತ್ರದಲ್ಲಿ ಆಗಿಬಿಟ್ಟಿದೆ. ನನಗೆ ಅವಕಾಶ ಸಿಕ್ಕಿದರೆ ಅಥವಾ ನನಗೆ ಅವಕಾಶ ಮುಂದಿನ ದಿನಗಳಲ್ಲಿ ಸಿಕ್ಕಿದ್ರೆ ನಾನು ಮಾತ್ರ ಫಸ್ಟು ಜನಕ್ಕೆ ಕ್ಲೀನ್ ಏರ್, ಕ್ಲೀನ್ ನೀರು, ಕ್ಲೀನ್ ವಾಟರ್, ಕ್ಲೀನ್ ರಸ್ತೆ, ಇದು ಭಾಳ ಮುಖ್ಯ. ಇವತ್ತು ಕೆ.ಆರ್. ಪುರಂ ಕೆರೆ ಇದೆ, ರಾಮಮೂರ್ತಿ ನಗರದಲ್ಲೂ ಕೆರೆ ಇದೆ, ಮೇಲ್ಭಾಗದಲ್ಲಿ ಕೆಲ್ಕೆರೆ ಕೆರೆ ಇದೆ, ಅದಕ್ಕಿಂತ ಮೇಲ್ಗಡೆ ಅಗ್ರ ಲೇಕ್ ಇದೆ. ನೀವು ಇಷ್ಟು ಲೇಕ್ಗಳನ್ನ ನೋಡಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ನಾವು 2003ರಲ್ಲಿ ಎ ಕೃಷ್ಣಪ್ಪನವರು ಮಂತ್ರಿಗಳಾಗಿದ್ದಾಗ, ನಾವು ಕೌನ್ಸಿಲರ್ಗಳಾಗಿದ್ದಾಗ ಇದೇ ಜಾಗದಲ್ಲಿ ಕೆ.ಆರ್. ಪುರಮಲ್ಲಿ STP ಮಾಡಿದ್ರು. 40 MLD STP ಪೂಜೆ ಮಾಡಿದ್ರು. 20 MLDಯನ್ನು ಮಾಡಿದ್ರು. ಇನ್ನು 20 MLD ಮಾಡಬೇಕಾಗಿತ್ತು. ಮೊನ್ನೆ ಅವರು ಅಧಿಕಾರ ಇಳಿದು 2008ರಲ್ಲಿ ಅಧಿಕಾರ ಇಳಿದಿದ್ದು, ಮೊನ್ನೆ 20 MLD ಆಗಿದೆ. ಅಂದರೆ ಆವತ್ತಿನ ದಿವಸ ಜನಸಂಖ್ಯೆ ಆಧಾರದ ಮೇಲೆ 40 MLD ಬೇಕು ಅಂತ ಹೇಳಿ ಮಾಡಿದ್ರು. ಸಾಕಷ್ಟು ಜನ ಜಾಗನ ಅಕ್ವೈರ್ ಮಾಡಿದ್ರು. ಅಂದರೆ ಮುಂದಕ್ಕೆ ಎಕ್ಸ್ಪ್ಯಾನ್ಷನ್ ಆದ್ರೂ ಅಲ್ಲಿ STP ಕಟ್ಟೋದಕ್ಕೆ ಆಗಲಿ ಅಂತ ಹೇಳಿ ಮಾಡಿದರು. ಇವತ್ತು ಆ ಜಾಗ ಕೋರ್ಟಲ್ಲಿ ಹಾಗೆ ಬಿದ್ದಿದೆ. ಆಮೇಲೆ ಇವತ್ತು ಜನಸಂಖ್ಯೆ 2003ರಲ್ಲಿ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಜನಸಂಖ್ಯೆ ಏನಿತ್ತು, ಇವತ್ತು 1:4 ಟೈಮ್ಸ್ ಆಗಿದೆ. 1:4 ಟೈಮ್ಸ್. ಆ 4 ಟೈಮ್ಸ್ ಆಗಿದ್ರೂ ಇವತ್ತಿನವರೆಗೂ STP ಪ್ಲ್ಯಾಂಟನ್ನು ಇನ್ಕ್ರೀಸ್ ಮಾಡಲಿಲ್ಲ. ಆ ಮೋಟರ್ಸು ಏನು ಓಡ್ತಾ ಇದೆ ಅದು ಅವ್ಯವಸ್ಥೆಯಾಗಿದೆ. ಇವತ್ತು ಕೆರೆಗಳು, ಇಲ್ಲಿ ಲೇಕು ಬೋಟಿಂಗ್ ಇತ್ತು, ಅಷ್ಟು ಕ್ಲೀನಾಗಿತ್ತು ನೀರು, ಜನ ವಾಕಿಂಗ್ ಮಾಡೋರು. ಇವತ್ತೇನೋ ಲೇಕು ನಮ್ಮ ಸರ್ಕಾರ ಬಂದ ಮೇಲೆ ನಾವೆಲ್ಲ ಪಿಟಿಷನ್ಗೆ ಕೊಟ್ಟಾದ ಮೇಲೆ ಆ ಲೇಕಿಗೆ ಏನೋ ಒಂದು ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲೂ ಕ್ಲೀನ್ ವಾಟರ್ ಇರಬೇಕಾಗಿತ್ತು, ಎಲ್ಲಿ STPಗಳನ್ನ ಇನ್ಕ್ರೀಸ್ ಮಾಡಬೇಕಾಗಿತ್ತು ಜನಸಂಖ್ಯೆ ಆಧಾರದ ಮೇಲೆ, ಆಗ ಮಾತ್ರ ಕ್ಲೀನ್ ವಾಟ್ರು ಕೆರೆಗೆ ಬರುತ್ತೆ. ಕೆರೆ ಉದ್ದೇಶ ಏನು? ಒಳ್ಳೆ ನೀರನ್ನ ಇಟ್ಕೊಳ್ಬೇಕು, ಜನಕ್ಕೆ ಆ ಭಾಗದಲ್ಲಿ ನೀರು ಟೇಬಲ್ ಜಾಸ್ತಿ ಆಗಬೇಕು, ನೀರಿನ ಟೇಬಲ್ ಜಾಸ್ತಿ ಆಗಬೇಕು, ಸುತ್ತಲೂ ವಾಕಿಂಗ್ ಮಾಡುವಂಥ ವ್ಯವಸ್ಥೆ ಆಗಬೇಕು. ಮಳೆಗಳು ಬರೋದಕ್ಕೋಸ್ಕರ ಈ ಮಳೆ ನೀರನ್ನ ನಾವು ಶೇಖರಣೆ ಮಾಡ್ತೀವಿ. ಈ ಲೇಕ್ಗಳೆಲ್ಲ ಈಗ ಸಿವೇಜ್ ಲೇಕ್ಗಳು ಟ್ಯಾಂಕ್ಗಳಾಗ್ಬಿಟ್ಟಿದೆಯಲ್ಲ, ಇದಕ್ಕೆ ಯಾರು ನೇರವಾಗಿರ್ತಕ್ಕಂಥ ಹೊಣೆ? ಈ ಕ್ಷೇತ್ರದಲ್ಲಿ ಯಾರು ಜನಪ್ರತಿನಿಧಿ ಇದ್ದಾರೆ ಅವರೇ ನೇರವಾಗಿರ್ತಕ್ಕಂಥ ಕಾರಣ. ಇವತ್ತು ಕ್ಲೀನಿಂಗ್ ವ್ಯವಸ್ಥೆ ನೀವು ಕೇಳಿದ್ರಿ. ಕ್ಲೀನಿಂಗ್ ಹೇಗೆ ಆಗಬೇಕು ಅಂತ ಹೇಳಿದ್ರೆ, ಒಂದೊಂದು ಗಾಡಿನ ಒಂದೊಂದು ಬ್ಲಾಕ್ಗೆ ಒಂದೊಂದು ಗಾಡಿ ಬಿಡಬೇಕು. ಎಲ್ಲಿ ಬಿಟ್ಟಿದ್ದಾರೆ? ಅವರೇ ಕಾಂಟ್ರಾಕ್ಟ್ರು, ಬೇನಾಮಿ ಹೆಸರಲ್ಲಿ ಕಾಂಟ್ರಾಕ್ಟ್ ತೊಗೊತಾರೆ, ಬೇನಾಮಿ ಹೆಸರಲ್ಲಿ ದುಡ್ಡು ಮಾಡ್ತಾರೆ. ಎಲ್ಲಿ ಜನಕ್ಕೆ ಕ್ಲೀನಿಂಗ್ ಹೆಂಗಾಗ್ತದೆ? ಹೊಸ ಕ್ಲೀನಿಂಗ್ ಹೇಳಿ
ಸರ್. ಆಮೇಲೆ ಇನ್ನೊಂದು.
ಸರ್, ಇನ್ನೊಂದು ಆರೋಪ ಬಂದಿದೆ. ಈ ಬೇನಾಮಿ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಒಂದೇ ವೆಹಿಕಲ್ಸ್ನ, ಎಕ್ಸಾಂಪಲ್ಲು ಒಂದು 10 ವೆಹಿಕಲ್ಸ್ ಇದೆ ಅಂದರೆ ಒಂದೇ ವೆಹಿಕಲ್ಸ್ ನಂಬರ್ಸ್ನ ಎರಡು BBMP ವಾರ್ಡ್ಸ್ಗಳಲ್ಲಿ ಓಡಿಸ್ತಾರೆ, ಸ್ವ್ಯಾಪಿಂಗ್ ಮಾಡ್ತಾರೆ, ಅದು ಅಡ್ಜಸ್ಟ್ಮೆಂಟ್ ನಡೆದು ತುಂಬ ಅದರಿಂದ ತೊಂದರೆ ಆಗ್ತಾ ಇದೆ ಅಂತ ಒಂದು ಆರೋಪ ಇದೆ.
ನಾನು ಹೇಳಿದ್ನಲ್ವ ನಿಮಗೆ, ಒಂದು ಬ್ಲಾಕಿಗೆ ಒಂದು ಗಾಡಿ ಬಿಡಬೇಕು ಅಂತಿದೆ. ಇವರು ಆ ಥರ ಪರಿಸ್ಥಿತಿ ತೊಗೊಂಡು ಬಂದುಬಿಟ್ಟು ಮಾಡಿಬಿಟ್ಟಿದಾರಲ್ವ. ಯಾರು ಶಾಸಕರು ಅಧಿಕಾರದಲ್ಲಿ ಇರೋರೇ ತಾನೇ ಅದನ್ನ ಸರಿ ಮಾಡಬೇಕು. ಅಧಿಕಾರ ಇಲ್ದಿರೋರು ಹೋರಾಟ ಮಾಡ್ಬೋದು, ಬಟ್ ಸರಿ ಮಾಡಬೇಕಾಗಿರೋದು ಯಾರು? ಅಧಿಕಾರದಲ್ಲಿ ಇರೋರೇ ಅಲ್ವಾ? ಅವ್ರಿಗೆ ಅಷ್ಟು ಮಾತ್ರ ದುಡ್ಡು ಮಾಡೋದು ಒಂದೇ ಗೊತ್ತು ಅವ್ರಿಗೆ. ಏನು ಮಾಡೋದು? ದುಡ್ಡು ಮಾಡೋದು ಲೂಟಿ ಹೊಡಿತಾರೆ ಸಾವಿರಾರು ಕೋಟಿ. ಆ ಜನಕ್ಕೆ 100 ರೂಪಾಯಿ ಸೀರೆ ಕೊಡ್ತಾರೆ, ಮಾಂಸದ ಊಟ ಹಾಕ್ತಾರೆ. ನಮ್ಮ ಜನನೂ ಇವಾಗ ಈ ಕ್ಷೇತ್ರದಲ್ಲಿ ಬೇರೆ ಭಾಗಗಳಿಂದ ಕೂಲಿಗೆ ಅದಕ್ಕೆ ಇದಕ್ಕೆ ಬಂದು ಜನ ಇಲ್ಲಿ ವಾಸ ಮಾಡ್ತಾಯಿದ್ದಾರೆ. ಅವ್ರಿಗೆ ವೋಟ್ರ್ ID ಮಾಡಿಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ಈ ಭಾಗದ ಬಗ್ಗೆ ಏನು ಕಾಳಜಿ ಇಲ್ಲ. ಈ ಊರಿನ ಬಗ್ಗೆ ಆಗಲಿ, ಈ ಭಾಗದ ಬಗ್ಗೆ ಆಗಲಿ ಅವ್ರಿಗೇನು ಕಮಿಟ್ಮೆಂಟ್ ಇಲ್ಲ ಅಂತ ಅವ್ರ ಕೈಯಲ್ಲಿ ಇವತ್ತಿನ ದಿವಸ ದುಡ್ಡು ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊತಾರೆ. ಈ ಅವ್ಯವಸ್ಥೆ ಈ ಕ್ಷೇತ್ರದಲ್ಲಿ ಆಗಿದೆ.
ಸರ್, ಈಗ ಕಾಂಗ್ರೆಸ್ ಪಕ್ಷ ತುಂಬ ಜನ ಕಾರ್ಯಕರ್ತರು ಇವಾಗ ಒಂದೇನು ಬದಲಾವಣೆ ಆಯಿತು, ಒಬ್ಬರು ಕಾಂಗ್ರೆಸ್ಸಿಂದ BJPಗೆ ಹೋಗಿ ಅದರಿಂದ ಕಾರ್ಯಕರ್ತರು ತುಂಬ ದಿಕ್ತಪ್ಪೋಗಿದ್ದಾರೆ. ತುಂಬ ಜನ BJP ಸೇರ್ಕೊಂಡಿದ್ದಾರೆ, ತುಂಬ ಜನ ಈ ರಾಜಕೀಯನ ಬೇಡ ಅಂತ ತುಂಬ ಜನ ಅವ್ರವ್ರ ಕೆಲಸಗಳು ಮಾಡ್ಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇವಾಗ ಕಾರ್ಯಕರ್ತನ ಸೇರ್ಪಡೆಗೆ ಮತ್ತು ಅದನ್ನ ಒಂದು ಸಂಘಟನೆ ಬಲಪಡಿಸೋಕ್ಕೆ ನೀವು ಅವ್ರಿಗೆ ಏನು ಭರವಸೆ ಕೊಡ್ತೀರಾ ಸರ್?
ಭರವಸೆ ಇವಾಗ ಆಲ್ರೆಡಿ ಭರವಸೆ ಏನು ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್ಸು ಸ್ಟ್ರಾಂಗ್ ಆಗಿದೆ, ಕಾಂಗ್ರೆಸ್ಸೇ ಈ ಕ್ಷೇತ್ರದಲ್ಲಿ ಗೆಲ್ಲೋದು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಇವಾಗಲೇ ಗೊತ್ತಾಗಿದೆ ಜನಕ್ಕೆ. ಅದರ ಸಂಘಟನೆ ಮೂಲಕವಾಗಿ ನಾವು ತೋರಿಸಿದ್ದೀವಿ. ಈಗ ಮೊನ್ನೆ ನಡೆದಂಥ MP ಚುನಾವಣೆ ಇರ್ಬೋದು, ಅದಕ್ಕೆ ಹಿಂದೆ ನಡೆದಂಥ ಟೀಚರ್ಸು ಕಾನ್ಸ್ಟಿಟ್ಯೂನ್ಸಿ, ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲದರಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಓಟು ಇಲ್ಲಿ ಇನ್ಕ್ರೀಸ್ ಆಗಿದೆ. ಇವತ್ತು ಎಲೆಕ್ಷನ್ ಇಟ್ಟರು 25,000 ಓಟಲ್ಲಿ ನಾವು ಗೆಲ್ತೀವಿ ಅಂತ ಒಂದು ವಾತಾವರಣ ಇಲ್ಲಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಸಾಕಷ್ಟು ಜನ ಈಗ ಬರ್ತಾಯಿದ್ದಾರೆ, ತುಂಬ ಜನ ನಂಬಿಕೆ ಇಟ್ಟು ಬರ್ತಾಯಿದ್ದಾರೆ. ಕೆಲವರು ಇನ್ನೂ ಅವರ ಜೊತೆಯಲ್ಲಿ ವ್ಯವಹಾರಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು, ಏನೋ ದುಡ್ಡು ತೊಗೊಂಡ್ಬಿಟ್ಟಿರುವಂಥವ್ರು, ಏನೋ ಗೊತ್ತಲ್ವ ಅವ್ರದ್ದೆಲ್ಲ ಇಲ್ಲೀಗಲ್ ವೇಸಲ್ಲಿ ಕೆಲವ್ರನ್ನ ಕಟ್ಟಾಕೊಂಡಿದ್ದಾರೆ. ಅದು ಜಾಸ್ತಿ ದಿವಸ ಇರೋದಿಲ್ಲ, ಬಂದುಬಿಡ್ತಾರೆ. ಆಮೇಲೆ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಆಡಳಿತವನ್ನು ಮಾಡ್ತಾಯಿದೆ ಅಂಥೇಳಿ ಎಲ್ರಿಗೂ ಗೊತ್ತಿದೆ. ಜನರಿಗೆ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರ ಒಂದು ಮುಖಂಡತ್ವದಲ್ಲಿ, ಸಾರಥ್ಯದಲ್ಲಿ ನಡೀತಾ ಇದೆ. ಜನರಿಗೆ ಭಾಳ ಅನುಕೂಲಗಳು ಆಗ್ತಾಯಿದೆ. ಡೆವಲಪ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಆಗಬೇಕು, ಯಾಕೆ ಅಂತೇಳಿದ್ರೆ ಈ ಕ್ಷೇತ್ರದಲ್ಲಿ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ತಡ ಆಗಿದೆ. ಬಟ್ ಓವರಾಲ್ ಡೆವಲಪ್ಮೆಂಟನ್ನು ನೋಡಿ ಇವತ್ತೊಂದು ದಿವಸ ಜನ ನಮ್ಮ ಕಡೆ ಬರ್ತಾಯಿದ್ದಾರೆ.